ಸ್ನೇಹಿತರೆ ನಮಸ್ಕಾರ. ಮೊನ್ನೆ ತಾನೇ ಪಾಕಿಸ್ತಾನದ ಒಂದು ಮಸೀದಿ ಒಂದರಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು. ಕಾರಣ ಏನಪ್ಪ ಅಂದರೆ, ಈ ICC champions trophy cricket ನಡೀತಾ ಇತ್ತು. ಅದನ್ನು ಒಂದು ಮಿನಿ ವರ್ಲ್ಡ್ ಕಪ್ ಅಂತಲೂ ಕೂಡ ಕರಿಬೋದು. ಬಾಂಬ್ ಬ್ಲಾಸ್ಟ್ ಆಯಿತು. ಯಾಕಪ್ಪ ಅಂದರೆ, ಇಡೀ ಜಗತ್ತು ಎಲ್ಲ ಸೇರಿ ಜಾಗತಿಕವಾಗಿ ಸ್ನೇಹಮಯವಾಗಿರಬೇಕು, ಎಲ್ಲರೂ ಒಂದು ಚೆನ್ನಾಗಿರೋಣ ಅನ್ನೋ ಒಂದು ಉದ್ದೇಶದಿಂದ ಈ ಕ್ರಿಕೆಟ್ ಟೀಮ್ನ ನಡೆಸ್ತಾರೆ. ಅದನ್ನು ಸಹಿಸೋಕ್ಕಾಗದೆ ಈ ಪಾಕಿಸ್ತಾನದಲ್ಲಿ ಕೆಲವರು ಏನು ಮಾಡ್ತಾರೆ ಅಂದರೆ, ಅದನ್ನು ಸಹಿಸೋಕ್ಕಾಗದೆ ನಾವು ಉಗ್ರಗಾಮಿಗಳಾಗೇ ಇರ್ತೀವಿ ಅನ್ನೋ ಒಂದು ಉದ್ದೇಶದಿಂದ ಒಂದು ಮೆಸೇಜ್ ಕೊಡ್ತಾರೆ. ಈ ಪಾಕಿಸ್ತಾನದಲ್ಲಿ ಹೋಗಿ ಆಡೋದು ಇರ್ಬೋದು, ಯಾರೇ ಒಂದು ಪ್ರವಾಸಿಗರು ಪಾಕಿಸ್ತಾನದಲ್ಲಿ ಹೋದರೆ ಈ ಪಾಕಿಸ್ತಾನ ಒಂದು ರಕ್ಷಣೆ ಅಲ್ಲ, ಒಂದು ನಮ್ಗೆ ಯಾರಿಗೂ ಇದು ಸೇಫ್ಟಿ ಅಲ್ಲದ ಪ್ಲೇಸು ಅಂತ ಎಲ್ರಿಗೂ ಒಂದು ಮೆಸೇಜ್ ಪಾಸ್ ಮಾಡ್ತಾಯಿದೆ. ಸ್ನೇಹಿತರೆ, ಇದಕ್ಕೂ ಒಂದು ಮೊದಲು ಒಂದು ಗತಕಾಲದ ಒಂದು ವಿಚಾರವನ್ನು ಜ್ಞಾಪಕ ಮಾಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ Veera sandesha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಷಯ ಚೆನ್ನಾಗಿದ್ದರೆ ಶೇರ್ ಮಾಡಿ, ತಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೂ ಮೊದಲು ಶ್ರೀಲಂಕಾ ಪಾಕಿಸ್ತಾನದಲ್ಲಿ ಒಂದು ಕ್ರಿಕೆಟ್ ಮ್ಯಾಚ್ ಆಡೋಕ್ಕೆ ಹೋಗಿತ್ತು. ಆಗ 2009ನೇ ಇಸ್ವಿಯಲ್ಲಿ ಆಗಲೂ ಕೂಡ ಏನೋ ಒಂದು ಟೆರರಿಸ್ಟ್ ಅಂತಿದ್ದಾರೆ, ಅವರು ಕೂಡ ಒಂದು ಶ್ರೀಲಂಕಾದ ಒಂದು ಆಟಗಾರರ ಮೇಲೆ ಶೂಟೌಟ್ ಮಾಡಿದ್ರು. ಅವ್ರಿಗೇನೋ ಅದೃಷ್ಟವಶಾತ್ ಅವ್ರಿಗೂ ಏನು ಅಷ್ಟೊಂದು ಪ್ರಾಬ್ಲಮ್ ಆಗಲಿಲ್ಲ. ಅದಕ್ಕೆ ಯಾರೂ ಅದನ್ನು ರಿವೆಂಜ್ ಕೂಡ ತೀರ್ಸ್ಕೊಳಕ್ಕೆ ಹೋಗಲಿಲ್ಲ. ಆದರೂ ಕೂಡ ಈ ಪಾಕಿಸ್ತಾನ ಯಾವುದೇ ಒಂದು ಸ್ನೇಹ ಹಸ್ತ ಚಾಚಲಿ, ಯಾವುದೇ ಒಂದು ಫ್ರೆಂಡ್ಶಿಪ್ ಒಂದು ಅನರ್ಹತೆ ಇದಾಗಿದೆ. ಮತ್ತು ನಮ್ಮ ಭಾರತ ದೇಶದಲ್ಲಿ ಒಂದು ಅಜಾತಶತ್ರು ಅಂತ ಏನು ಕರೀತಾರೆ, ಅಟಲ್ ಬಿಹಾರಿ ವಾಜಪೇಯಿ ಅವರು 1998ರಿಂದ 2004ರವರೆಗೂ ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ಸ್ನೇಹಿತರೆ, ಅವರು ಒಂದು ಸಣ್ಣ ಒಂದು ವಿಚಾರ ಹೇಳ್ತೀನಿ. ಅವರು ಒಂದು BJP ಒಂದು ಪಕ್ಷದಿಂದ ಒಂದು ಅಧಿಕಾರಕ್ಕೆ ಬಂದರು. ಕೆಲವರು ಏನಪ್ಪ ಹೇಳ್ತಾ ಇದ್ದಾರೆ ಅಂದರೆ, BJP ಅವರಿಗೆ ಓಟ್ ಹಾಕ್ಬಿಟ್ರೆ ಪಾಕಿಸ್ತಾನ ಕೆಣಕ್ಬಿಡ್ತಾರೆ, ಅವರಲ್ಲಿ ಏನೋ ಅಣುಬಾಂಬ್ಗಳಿದ್ದಾವೆ, ನಮ್ಮ ಭಾರತ ದೇಶದಲ್ಲಿ ಮೇಲೆ ಆಗ್ಬಿಡ್ತಾರೆ, ನಮ್ಮ ದೇಶ ನಾಶ ಆಗ್ಬಿಡ್ತಾರೆ ಅಂತ ತುಂಬ ಜನ ಒಂದು ಕನ್ಫ್ಯೂಷನ್ ಮಾತಾಡ್ತಾಯಿದ್ರು. ಆದರೆ ವಾಜಪೇಯಿ ಅವರು ಆ ಥರ ಮಾಡಿಲ್ಲ ಸ್ನೇಹಿತರೆ. ವಾಜಪೇಯಿ ಅವರು ಏನು ಮಾಡಿದ್ರು, ಅವರಿಗೆ ಒಂದು ಉಗ್ರಗಾಮಿಗಳಿಗೆ ಏನು ಮಾಡಿದ್ರು, ಕರೆದ್ರು, ನಿಮ್ಮ ಬೇಡಿಕೆ ಏನು ಹೇಳಿ, ನಾವು ಈಡೇರಿಸ್ತೀವಿ, ಯಾಕೆ ಈ ಥರ ಕೆಟ್ಟ ಕೆಟ್ಟ ಕೆಲಸಗಳು ಮಾಡಿ ನಮ್ಮ ದೇಶಕ್ಕೆ ಇಷ್ಟೊಂದು ಕಷ್ಟ ಕೊಡ್ತೀರಾ, ನಷ್ಟ ಮಾಡ್ತೀರಾ ನಮ್ಮ ದೇಶಗಳ ಮಧ್ಯೆ ವೈರುಧ್ಯ ತರಿಸ್ತೀರಾ ಅಂತ ವಾಜಪೇಯಿ ಅವರು ಸೈಲೆಂಟಾಗಿ ಹೇಳಿದ್ರು ಕೂಡ ಅವರು ಏನು ಮಾತಾಡಿದ್ರು ಅಂದರೆ, ಅವರು ಅಸಂಬದ್ಧವಾದ ಒಂದು ಬೇಡಿಕೆಗಳನ್ನಿಟ್ಟು ಅದನ್ನು ಆ ಮಾತುಕತೆಯನ್ನು ಒಂದು ಕಿತ್ತೋಗೋ ಥರ ಮಾಡಿದ್ರು. ಆದರೆ ಈ ಪಾಕಿಸ್ತಾನದವರು ಒಂದು ಸ್ವಲ್ಪ ಕೆದ್ಕೊಂಬರೋದು ಜಾಸ್ತಿ ಸ್ನೇಹಿತರೆ. ಆದರೆ ಆ ಒಂದು ಕೋಪದಿಂದ ಬಂದು ಆ ವಾಜಪೇಯಿ ಅವರು 99ನೇ ಇಸ್ವಿಯಲ್ಲಿ ಒಂದು ಕಾರ್ಗಿಲ್ ಯುದ್ಧ ನಡೆಸಲಾಯಿತು. ಆದರೂ ವಾಜಪೇಯಿ ಅವರು ಏನು ಮಾಡಿದ್ರು ಅಂದರೆ, ಒಂದು ಡೆಲ್ಲಿ ಟು ಲಾಹೋರ್ ಬಸ್ ಪ್ರಯಾಣ, ಬಸ್ನ ಸಂಚಾರ ಬಿಟ್ಟು ಸ್ನೇಹಸ್ತ ಚಾಚಿದ್ರು. ಆದರೂ ಸಹ ಈ ಪಾಕಿಸ್ತಾನದವರಿಗೆ ನಾವು ಎಲ್ಲ ಜಗತ್ತೆಲ್ಲ ಒಂದಾಗಿರೋಣ, ಚೆನ್ನಾಗಿರೋಣ, ಸ್ನೇಹಸ್ತ ಚಾಚಿದವರ ಜೊತೆಗಿರೋಣ ಅನ್ನೋ ಒಂದು ಭಾವನೆಯೂ ಕೂಡ ಇಲ್ಲ ಸ್ನೇಹಿತರೆ. ದಯವಿಟ್ಟು ಒಂದು ತಪ್ಪು ತಿಳ್ಕೊಂಬೇಡಿ. ಪಾಕಿಸ್ತಾನ ಅಂದರೆ ತುಂಬ ಕೆಟ್ಟ ದೇಶ ಅಂತ ಒಂದು ಬಿಂಬನೆ ಮಾಡೋದಕ್ಕೆ ಮೊದಲು ಅದರಲ್ಲೂ ಒಳ್ಳೆ ಜನಗಳಿದ್ದಾರೆ. ಆದರೆ ಕೆಲವೊಂದು ಜನಗಳು ಈ ಒಂದು ಉಗ್ರವಾದ ಒಂದು ಕೆಲಸಗಳು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಮೊನ್ನೆ ವಿರಾಟ್ ಕೊಹ್ಲಿ ಸೆಂಚುರಿ ಬಾರಿಸಿದ್ರು ನಮ್ಮ ಭಾರತ ದೇಶದ ಪರವಾಗಿ. ಪಾಕಿಸ್ತಾನದ ವಿರುದ್ಧ ಮ್ಯಾಚ್ ಆಡುವಾಗ ಒಬ್ಬ ಸ್ನೇಹಿತರೆ ಏನು ಹೇಳ್ತಾ ಇದ್ದಪ್ಪ ಅಂದರೆ, ಮೊನ್ನೆ ತಾನೇ ಈ ಮ್ಯಾಚ್ ಆದಾಗ ವಿರಾಟ್ ಕೊಹ್ಲಿ ಅವರು ಪಾಕಿಸ್ತಾನದ ಒಬ್ಬ ಆಟಗಾರನಿಗೆ ಶೂ ಲೇಸ್ ಬಿಚ್ಚೋಗಿತ್ತು. ಆ ಲೇಸನ್ನು ಕಟ್ಟಿ ತಮ್ಮ ಸ್ನೇಹವನ್ನು ಅವ್ರಿಗೆ ಮೆಚ್ಚುಗೆ ಕೂಡ ಪಡ್ಕೊಂಡ್ರು. ಈ ಜಗತ್ತಿನಾದ್ಯಂತ ಕೆಲವರು ಮೆಚ್ಚುಗೆ ವ್ಯಕ್ತಪಡಿಸಿದ್ರು, ಕೆಲವರು ಆಕ್ರೋಶ ವ್ಯಕ್ತಪಡಿಸ್ಕೊಂಡ್ರು. ಅದೇ ಯಾಕಪ್ಪ ಅಂದರೆ, ನಾವು ಮ್ಯಾಚ್ ಆಡ್ತೀವಿ, ಆಟ ಅಂದಮೇಲೆ ಸೋಲು ಗೆಲುವು ಇದ್ದೇ ಇದ್ದಿದೆ. ಆದರೆ ನಾವು ಪಂದ್ಯ ಆಡಬೇಕಾದ್ರೆ ಸ್ನೇಹಮಯವಾಗಿ ಆಡಬೇಕೇ ವಿನಃ ರೋಷಾವೇಶಗಳು ಮಾಡಿಕೊಂಡು ಏನೋ ಒಂದು ಇದು ಮಾಡೋದಲ್ಲ ಸ್ನೇಹಿತರೆ. ಅದನ್ನು ಏನೋ ಒಂದು ಅವರು ಪಂದ್ಯ ಆಡಿದ್ದು ಕೂಡ ಒಂದು ನಮ್ಮ ಭಾರತ ದೇಶ ಟೀಮ್ ಗೆದ್ದರೂ ಸಹ ಅವರು ವಿರಾಟ್ ಕೊಹ್ಲಿ ಅವರು 100 ಸೆಂಚುರಿ ಹೊಡೆದ್ರೂ ಸಹ ಅವರು ಸ್ನೇಹಮಯವಾಗಿ ಆಟ ಆಡಿದ್ದಾರೆ ಹೊರತು ಯಾವುದೇ ಪಾಕಿಸ್ತಾನದ ಆಟಗಾರರ ಮೇಲೆ ದ್ವೇಷ ಇಟ್ಕೊಂಡು ಆಟ ಆಡಲಿಲ್ಲ. ಅದನ್ನೇ ಈ ಭಾರತ ದೇಶದ ಮೇಲೆ ಕ್ರಿಕೆಟ್ ಸೋತಾಯ್ತಲ್ಲ ಈ ಪಾಕಿಸ್ತಾನ, ಅದನ್ನೇ ಗುರಿಯಾಗಿಟ್ಕೊಂಡು ಕೆಲವರು ಅದನ್ನು ವಕ್ರದೃಷ್ಟಿಯಿಂದ ನೋಡ್ಕೊಂಡು ಬಾಂಬ್ ಬ್ಲಾಸ್ಟ್ ಮಾಡಿ ಇನ್ನೊಂದು ಮಾಡಿ ಇನ್ನೊಂದು ಮಾಡಿ ಕೆಟ್ಟ ಕೆಟ್ಟ ವಿಚಾರಗಳನ್ನ ನಡೆಸ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ನಮ್ಮ ಭಾರತ ದೇಶದ ಏನು ಆಗಲೇ ಹೇಳಿದಂತೆ ವಾಜಪೇಯಿ ಅವರು ಕೆಲವರು ಹೇಳ್ಕೊಂಡ್ರು, ಏನೋ ವಾಜಪೇಯಿ ಅವರು ಏನಪ್ಪ ಮಾಡ್ತಾ ಇದ್ದಾರೆ ಅಂದರೆ, ನಮ್ಮ ದೇಶದವ್ರನ್ನ ಸುಮಾರು ಜನ ಕೊಂದಾಕಿದ್ದಾರೆ, ಕಾಶ್ಮೀರದಲ್ಲಿ ನೆಮ್ಮದಿ ಕೊಡ್ತಾ ಇಲ್ಲ, ನಮ್ಮ ಭಾರತ ದೇಶಕ್ಕೆ ಪಾಕಿಸ್ತಾನದಿಂದ ತುಂಬ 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 ನಷ್ಟಗಳಾಗ್ತಾ ಇದೆ, ಸಾವಿರಾರು ಜನ ಕೊಂದಾಕಿದ್ದಾರೆ, ಆದರೂ ಸಹ ವಾಜಪೇಯಿ ಅವ್ರು ಯಾಕೆ ಈ ಥರ ಮಾಡಿದ್ರು ಅಂತ ಕೆಲವರು ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ರು. ಆದರೆ ವಾಜಪೇಯಿ ಅವರು ಯಾವುದೇ ಒಂದು ದ್ವೇಷ ರಾಜಕೀಯ ಮಾಡಿದವರಲ್ಲ. ಇಡೀ ನಮಗೆ ಎಷ್ಟೇ ತೊಂದರೆ ಕೊಟ್ಟಿದ್ರು ಕೂಡ ಅಂತ ಪಾಕಿಸ್ತಾನಕ್ಕೂ ಸಹ ಸ್ನೇಹ ಹಸ್ತ ಚಾಚನ, ಅವರು ನಾವು ಚೆನ್ನಾಗಿರೋಣ ಅಂತಿದ್ರು ಸಹ ಆ ಪಾಕಿಸ್ತಾನದವರು ಇದನ್ನು ಒಪ್ಪೋಕ್ಕಾಗಲಿಲ್ಲ ಸ್ನೇಹಿತರೆ. ಇಡೀ ಜಗತ್ತಿನಲ್ಲಿ ಇಂತಹ ಒಂದು ಭಾರತ ದೇಶದ ಒಬ್ಬ ಪ್ರಧಾನಮಂತ್ರಿ ಬಂದು ಇಂಥ ಖಡಕ್ ನಿರ್ಧಾರ ತಗೊಂಡಿದ್ದಾರೆ ಅಂದರೆ, ಇದಕ್ಕೂ ಸೊಪ್ಪಾಕ್ಲಿಲ್ಲ ಅಂದರೆ ಅವ್ರಿಗೆ ಯಾರು ತಾನೇ ಇಷ್ಟ ಆಗುತ್ತೆ ಸ್ನೇಹಿತರೆ? ಪಾಕಿಸ್ತಾನ ಅಂದ ತಕ್ಷಣ ಕೆಟ್ಟದ್ದು ಅಂತೇನಿಲ್ಲ, ಅದು ಒಳ್ಳೆಯದೂ ಇದೆ. ಆದರೆ ಒಂದು ಇಡೀ ಜಗತ್ತಿಗೆ ಶಾಂತಿ ಕೊಡಬೇಕು ಅಂತ ಭಾರತ ದೇಶದಲ್ಲಿ ಲಕ್ಷಾಂತರ ಮಂದಿ ಒಂದು ಯೋಚನೆ ಮಾಡ್ತಾ ಇದ್ದಾರೆ. ನಮ್ಮ ದೇಶದ ಎಷ್ಟೋ ಒಂದು ವಿಚಾರಗಳು ಶಾಂತಿಯ ವಿಚಾರಗಳೇ ಒಂದು ಪ್ರಸ್ತುತಪಡಿಸ್ತಾ ಇದ್ದಾರೆ. ಆದರೆ ಪಾಕಿಸ್ತಾನದಲ್ಲಿ ಏನು ನಡೀತಾ ಇದೆ? ಇಡೀ ಜಾಗತಿಕ ಯುದ್ಧಕ್ಕೆ ಅವರು ಕರೆ ಕೊಡ್ತಾ ಇದ್ದಾರಾ? ಯಾಕೆ ಸ್ನೇಹಿತರೆ ಪಾಕಿಸ್ತಾನದವರು ಈ ಥರ ಹೇಳ್ತಾರೆ? ಅಲ್ಲ, ಅವರು ಏನೋ ಭಾರತ ದೇಶದ ಮೇಲೆ ಬಾಂಬ್ ಹಾಕಿಲ್ಲ, ಅಥವಾ ಶ್ರೀಲಂಕಾದ ಮೇಲೆ ಬಾಂಬ್ ಹಾಕಲಿಲ್ಲ, ಯಾವುದೋ ಜಪಾನ್ ಮೇಲೆ ಬಾಂಬ್ ಹಾಕಲಿಲ್ಲ, ಅವ್ರ ದೇಶದಲ್ಲಿ ಅವರು ಸ್ಫೋಟ ಮಾಡ್ಕೊಂಡಿದ್ದಾರೆ ಅಂದರೆ ಸ್ನೇಹಮಯವಾಗಿ ಆಡಿದ ಒಂದು ಮ್ಯಾಚ್ ಮೇಲೆ ಅವರು ಎಷ್ಟು ವಕ್ರದೃಷ್ಟಿ ಬೀರಿರ್ಬೋದು. ಅಲ್ಲ, ಈಗಾಗಲೇ ಬರ್ಬೋದಾಗೋಗಿದೆ ಸ್ನೇಹಿತರೆ. ನಮ್ಮ ಭಾರತ ದೇಶದವರು ಎಷ್ಟೇ ನಮಗೆ ಮೋಸ, ಪಾಕಿಸ್ತಾನದವರು ನಮಗೆ ಎಷ್ಟೇ ಮೋಸ ಮಾಡಿದ್ರು, ಎಷ್ಟೇ ಜನರನ್ನ ಕೊಲೆಗಳು ಮಾಡಿದ್ರು ಸಹ ನಾವು ದೇಹಿ ಅಂತ ಬಂದರೆ ಕೈ ಹಿಡಿಯೋಂಥ ದೇಶ ನಮ್ಮದು. ಈಗಾಗಲೇ ಎಷ್ಟೋ ಸರಿ ನಮಗೆ ನಷ್ಟಗಳಾಗಿದ್ದರೂ ಸಹ ನಮ್ಮ ದೇಶದ ಎಷ್ಟೋ ನಾಗರಿಕರು ಆ ಉಗ್ರಗಾಮಿಗಳ ಅಟ್ಟಹಾಸಕ್ಕೆ ಸತ್ತಿದ್ರು ಸಹ ನಮ್ಮ ದೇಶ ಪಾಕಿಸ್ತಾನದವ್ರಿಗೆ ಎಷ್ಟೋ ಒಂದು ಸಹಾಯ ಮಾಡಿದೆ. ಆದರೂ ಇದನ್ನೆಲ್ಲ ಮರೆತು ಇಷ್ಟೊಂದು ಕ್ರೌರ್ಯ, ಇಷ್ಟೊಂದು ಅಟ್ಟಹಾಸ ಮರೀತಾ ಇದೆಯಲ್ಲ ಸ್ನೇಹಿತರೆ ಪಾಕಿಸ್ತಾನದವರು. ನಮ್ಮ ಭಾರತ ದೇಶಕ್ಕಿಂತ ಉತ್ತಮವಾದ ದೇಶ ಬೇಕಾ? ನೋಡಿ ಸ್ನೇಹಿತರೆ, ಇದೇ ಹೇಳ್ತಾ ಇರೋದು ವಿಚಾರ. ಯಾವುದೇ ಆಗಲಿ, ಈ ನಮ್ಮ ಭಾರತ ದೇಶದಲ್ಲಿ ನಮ್ಮ ಸನಾತನ ಧರ್ಮದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಭಗವದ್ಗೀತೆ ಇರ್ಬೋದು ಅಥವಾ ಇನ್ನೂ ಯಾವುದಾದ್ರು ಒಂದು ಕೆಲವೊಂದು ಗ್ರಂಥಗಳಿರ್ಬೋದು, ವಿಶ್ವಶಾಂತಿಗೋಸ್ಕರ ಮಾಡಿದ್ದಾರೆ ವಿನಃ ಯಾರು ಜಗಳಗಳಾಡ್ಕೊಂಡು, ಯಾರೋ ಕಚ್ಚಾಡ್ಕೊಂಡು ಸಾಯಲಿ ಅಥವಾ ದೇಶಗಳು ದೇಶಗಳ ಯುದ್ಧ ಆಗಿ ಇಡೀ ಜಗತ್ತಿನ ಸರ್ವನಾಶ ಕಡೆ ಹೋಗಲಿ ಅಂತ ಯಾವುದೇ ನಮ್ಮ ಸನಾತನ ಧರ್ಮದಲ್ಲಿ ಯಾವುದೇ ಗ್ರಂಥಗಳಲ್ಲೂ ಹೇಳಲಿಲ್ಲ. ಆದರೆ ನಮಗೆ ನಷ್ಟ ಆಗಿದ್ರೂ ಸಹ ದೇಹಿ ಅಂತ ಬಂದಾಗ ಅವ್ರನ್ನ ಕಾಪಾಡೋದೇ ನಮ್ಮ ಉದ್ದೇಶ. ನಮ್ಮ ಭಾರತ ದೇಶದಲ್ಲಿ ಅಂತಹ ಜನ ಇದ್ದಾರೆ ಸ್ನೇಹಿತರೆ. ಇಂತಹ ಜನಕ್ಕೂ ಇಂಥ ಒಂದು ವಿಚಾರಗಳು ಉಳ್ಳ ಒಂದು ವ್ಯಕ್ತಿಗಳಿಗೂ ಇವರು ಮೋಸ ಮಾಡ್ತಾ ಇದ್ದಾರೆ ಅಂದರೆ ಇವ್ರಿಗೇನು ಹೇಳ್ಬೋದು ಸ್ನೇಹಿತರೆ?
ಸ್ನೇಹಿತರೆ, ನಮ್ಮ ದೇಶ ಅಂದರೆ ನಮ್ಮ ಸನಾತನ ಧರ್ಮ ಅಂತ ಏನಿದೆ, ನಮ್ಮ ದೇಶದಲ್ಲಿ ಸೃಷ್ಟಿಯಾಗಿರೋದು ನಮ್ಮ ಒಂದು ಭಗವದ್ಗೀತೆ, ನಮ್ಮ ಗ್ರಂಥಗಳು ಏನಿದ್ದಾವೆ, ಈ ಒಂದು ಗ್ರಂಥಗಳೆಲ್ಲ ಯಾರ ಒಂದು ಸರ್ವನಾಶನೂ ಬಯಸಿಲ್ಲ, ಯಾರಿಗೂ ಒಂದು ತೊಂದರೆ ಕೊಡುವಂಥ ಏನೂ ಕೂಡ ಹೇಳಿಲ್ಲ. ಎಲ್ಲರನ್ನೂ ಒಂದೇ ಜೊತೆಯಲ್ಲಿ ಕರ್ಕೊಂಡೋಗು ಒಂದು ಏನೋ ಸರ್ವೇ ಜನ ಸುಖಿನೋ ಭವಂತು, ಎಲ್ಲ ಸರ್ವಧರ್ಮಗಳು ಅಂದರೆ ಸರ್ವಧರ್ಮಗಳು ಅಂತ ನಾವು ಈಗ ಹೇಳಬೇಕು. ನಾವು ಅದಕ್ಕೂ ಮೊದಲು ಯಾವ ಧರ್ಮ ಇತ್ತೋ ನಮಗೇನೋ ಗೊತ್ತಿಲ್ಲ, ಇರಲಿ, ಅದು ವಿಚಾರ ಬೇರೆ. ಆದರೆ ಸರ್ವ ಧರ್ಮಗಳು ಚೆನ್ನಾಗಿರೋಣ. ಯಾವುದೇ ತಾವು ಯಾರೇ ಪಕ್ಷ, ಯಾವುದೇ ಪಕ್ಷ ಆಗಿರಲೂ ಸಹ, ಯಾವುದೇ ಧರ್ಮ ಆಗಿರಲೂ ಸಹ, ನಮ್ಮ ದೇಶಕ್ಕೆ ನಾವು ಹಿತವನ್ನು ಬಯಸೋದ್ರಲ್ಲಿ ನಾವು ಸರಿದೂಗಿಸ್ಕೊಂಡ್ರೆ ಸಾಕು. ಆದರೆ ನಾವು ಇಡೀ ಜಗತ್ತಿಗೆ ವಿಶ್ವಶಾಂತಿಯನ್ನು ಕೋರಬೇಕು ಸ್ನೇಹಿತರೆ. ಈ ನಮ್ಮ ದೇಶದಲ್ಲಿರುವ ಪ್ರಧಾನಮಂತ್ರಿಗಳು ಎಷ್ಟು ಪಾಕಿಸ್ತಾನಕ್ಕೆ ಎಷ್ಟು ಸಪೋರ್ಟ್ ಮಾಡಿದ್ರು, ಇದೇ ಜಾಗದಲ್ಲಿ ಇದೇ ಭಾರತ ದೇಶದಂತಹ ಒಂದು ದೇಶ ಪಕ್ಕದಲ್ಲಿದ್ದು ಇಷ್ಟು ಸಹಾಯಗಳು ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಭಾರತ ದೇಶ ನಮ್ಮ ದೇಶ ಅಲ್ಲ, ನಮಗೆ ಒಂದು ದೇವರು, ನಮ್ಮ ಗಾಡ್ ಫಾದರ್ ಅಂತ ಹೇಳ್ತಾ ಇದ್ರು. ಆದರೂ ಸಹ ಇಷ್ಟು ಸಹ ಸಪೋರ್ಟ್ಗಳು ಮಾಡಿದರೂ ಸಹ ಪಾಕಿಸ್ತಾನ ಈ ದ್ವೇಷನ ಮಾಡ್ತಿಲ್ಲ. ಯಾವ ನಮ್ಮ ಭಾರತದಿಂದ ಏನು ಅವ್ರಿಗೆ ನಷ್ಟ ಆಗಿದೆಯೋ ಗೊತ್ತಿಲ್ಲ, ಆದರೆ ನಷ್ಟ ಆಗಿರೋದು ಮಾತ್ರ ನಮ್ಮ ದೇಶಕ್ಕೆ ಅಂತ ಎಲ್ರಿಗೂ ಗೊತ್ತು. ಆದರೂ ನಮ್ಮ ಮೇಲೆ ಕಿಡಿಕಾರ್ತಾ ಇದೆ ನಮ್ಮ ದೇಶದ ಮೇಲೆ. ನಮಗೆ ನಮ್ಮ ಒಂದು ಮೆಸೇಜ್ ಏನಿದೆ, ಎಲ್ಲರೂ ಚೆನ್ನಾಗಿರ್ಬೇಕು. ಭಾರತ ಅಲ್ಲ, ಪಾಕಿಸ್ತಾನ ಅಲ್ಲ, ಅಫ್ಘಾನಿಸ್ತಾನ ಅಲ್ಲ, ಅಮೇರಿಕ ಅಲ್ಲ, ಜಪಾನ್ ಅಲ್ಲ, ಪ್ರತಿಯೊಂದು ದೇಶನೂ ಚೆನ್ನಾಗಿರ್ಬೇಕು. ಯಾರೋ ಒಂದು ದೇಶ, ಯಾವುದೋ ಒಂದು ದೇಶ ನಾಶ ಆದರೆ ನಮಗೆ ಹೊಟ್ಟೆ ಚುರುಕಂತದೆ ದೇಶ. ಸ್ನೇಹಿತರೆ, ಜಗತ್ತಿನಾದ್ಯಂತ ಮನುಷ್ಯ ಮನುಷ್ಯನೇ, ದೇಶ ದೇಶನೇ. ಅದಕ್ಕೋಸ್ಕರ ನಾವು ಒಂದಾನೊಂದು ಮುಂದಿನ ಕಾಲದಲ್ಲಿ, ಮುಂದಿನ ಒಂದು ಕಾಲಘಟ್ಟದಲ್ಲಿ ಪಾಕಿಸ್ತಾನ ಬದಲಾಗ್ಬೋದೇನೋ ಅಂತ ನಮ್ಮ ಒಂದು ಆಶಯ. ಇಡೀ ಜಗತ್ತನ್ನು ಒಂದಾಗಿ ಸೇರಿಸೋಣ. ಯಾವುದೋ ಒಂದು ವಿಶ್ವಯುದ್ಧದಿಂದ ಯಾರಿಗೂ ಪ್ರಯೋಜನ ಇಲ್ಲ, ವಿಶ್ವದ ನಾಶ ಆಗುತ್ತೆ ಹೊರತು ಸಾವಿರಾರು ಕೋಟಿ ಬಿಲಿಯನ್ ಡಾಲರ್ಗಳು ನಷ್ಟ ಆಗುತ್ತೆ, ಜನ ನಷ್ಟ ಆಗುತ್ತೆ, ವಿಶ್ವದ ನಷ್ಟ ಆಗುತ್ತೆ ಹೊರತು ಯಾರಿಗೂ ಇದರಿಂದ ಉಪಯೋಗ ಆಗೋದಿಲ್ಲ ಸ್ನೇಹಿತರೆ. ಆದ್ದರಿಂದ ಎಲ್ಲರೂ ಸಹ ಒಟ್ಟಾಗಿರೋಣ, ಎಲ್ಲರೂ ಚೆನ್ನಾಗಿರೋಣ. ಯಾವುದೇ ಧರ್ಮ ಆಗಿರಲಿ, ಯಾವುದೇ ಜಾತಿ ಆಗಿರಲಿ, ಅಥವಾ ಯಾವುದೇ ಪಕ್ಷ ಆಗಿರೋಣ, ಅಣ್ಣ ತಮ್ಮಂದಿರ ಥರ ಚೆನ್ನಾಗಿರೋಣ. ಜಾಗತಿಕ ಮಟ್ಟದಲ್ಲಿ ಒಂದು ದೇಶಕ್ಕೋಸ್ಕರ, ಒಂದು ದೇಶಕ್ಕೂ ಇನ್ನೊಂದು ದೇಶಕ್ಕೂ ಲಿಂಕ್ ಇರ್ತದೆ ಸ್ನೇಹಿತರೆ. ವ್ಯಾಪಾರ ಇರ್ಬೋದು, ವಹಿವಾಟು ಇರ್ಬೋದು, ಒಂದು ದೇಶಕ್ಕೋಸ್ಕರ ಇನ್ನೊಂದು ದೇಶ ದುಡಿತದೆ, ಇನ್ನೊಂದು ದೇಶ ಎಲ್ಲರಿಗೂ ಚೆನ್ನಾಗಿರಲಿ ಅಂತಲೇ ಎಲ್ಲರೂ ಭಾವಿಸೋದು. ಆದ್ದರಿಂದ ಎಲ್ಲರೂ ಚೆನ್ನಾಗಿರೋಣ. ದೇಶಕ್ಕೆ ಒಂದು ವಿಶ್ವಮಟ್ಟದಲ್ಲಿ ನಾವು ನಮ್ಮ ಭಾರತ ಏನಿದೆ ವಿಶ್ವಗುರು ಆಗುವತ್ತ ಸಾಗ್ತಾ ಇದೆ. ಹಾಗಾಗಿ ಇಡೀ ವಿಶ್ವವೇ ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರೋಣ. ಆ ಒಂದು ಕೊನೆಯ ಘಟ್ಟದಲ್ಲಿ ಪಾಕಿಸ್ತಾನ ಅನ್ನೋ ಒಂದು ಬರ್ಬಾದಾಗಿರೋ ಒಂದು ಪಾಪಿ ದೇಶ ಕೂಡ ಒಂದು ಬುದ್ಧಿ ಕಲೀಲಿ, ಎಲ್ಲ ಅವರು ಕೂಡ ನಮ್ಮ ನಮ್ಮ ಅಣ್ಣ ತಮ್ಮಂದ್ರ ಸಹ ಥರ ಬಾಳಲಿ, ಚೆನ್ನಾಗಿರಲಿ ಅಂತ ಹೇಳ್ತಾ ಈ ಒಂದು ಮೆಸೇಜನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.